ಅವರಲ್ಲಿ ಬಹುಮಟ್ಟಿಗೆ ಎಲ್ಲರೂ ಸತ್ತರು, ಉಳಿದವರು ಓಡಿಹೋದರು. ದುರ್ಯೋಧನನು ಯುಧಿಷ್ಠಿರನೊಡನೆ ದ್ವಂದ್ವಯುದ್ಧಕ್ಕೆ ನಿಂತನು. ಕೃತವರ್ಮನು ಪಾಂಡವ ಸೈನ್ಯವನ್ನು ಧ್ವಂಸ ಮಾಡುತ್ತಿದ್ದುದನ್ನು ನೋಡಿ ಅಂದು ಬಹು ಸಂತೋಷವಾಗಿದ್ದಿತು. ಆದರೂ ಅವನು ಯುಧಿಷ್ಠಿರನ ಕೈಯಲ್ಲಿ ಸೋಲಬೇಕಾಯಿತು. ರಾಧೇಯ, ಅಶ್ವತ್ಥಾಮ, ಕೃಪ ಮೂವರೂ ಅವನ ನೆರವಿಗೆ ಓಡಿ ಬಂದರು. ಯುಧಿಷ್ಠಿರನ ಸುತ್ತಲೂ ಸಹ ಯೋಧರು ನೆರೆದರು. ಯುದ್ಧ ಸಂಕುಲವಾಯಿತು. ಮಧ್ಯಾಹ್ನದ ಉರಿಬಿಸಿಲಲ್ಲಿ ಭೀಮನು ಅರ್ಜುನನಂತೆಯೇ ಕೌರವರ ಸೈನ್ಯವನ್ನು ಕರಗಿಸುತ್ತಿದ್ದನು. ದುರ್ಯೋಧನನು ಮತ್ತೊಮ್ಮೆ ಯುಧಿಷ್ಠಿರನನ್ನು ಎದುರಿಸಲು ಪ್ರಯತ್ನಿಸಿ ಭಲ್ಲೆಯೊಂದರಿಂದ ಗಾಯಗೊಂಡು ಕೃತವರ್ಮನ ರಥದಲ್ಲಿ ಹಿಂತಿರುಗಬೇಕಾಯಿತು. ಯುದ್ಧವು ದಿನದ ಕೊನೆಯವರೆಗೂ ಹೀಗೆಯೇ ಬಿಡುವಿಲ್ಲದೆ ಮುಂದುವರಿಯಿತು. ಎರಡೂ ಕಡೆಯ ಸೈನ್ಯಗಳು ಬಹುಮಟ್ಟಿಗೆ ಕರಗಿದವು. ಆದರೆ ಕರ್ಣ ಸೇನಾಪತ್ಯದ ಮೊದಲ ದಿನವಾದ ಹದಿನಾರನೆಯ ದಿನದ ಯುದ್ಧದಲ್ಲಿ ವಿಶೇಷವೇನೂ ಘಟಿಸಲಿಲ್ಲ. ಸೂರ್ಯನು ಪಶ್ಚಿಮದ ಕಡೆಗೆ ಇಳಿಯುತ್ತಿದ್ದನು. ಯೋಧರೆಲ್ಲ ಕತ್ತಲಾದ ಮೇಲೂ ಯುದ್ಧ ಮುಂದುವರೆಯುವುದೆಂಬ ಭಯದಲ್ಲಿ ತಾವಾಗಿಯೇ ಪಾಳೆಯಕ್ಕೆ ಹಿಂತಿರುಗತೊಡಗಿದರು. ಎರಡೂ ಪಾಳೆಯಗಳಲ್ಲೂ ಭೀಷ್ಮ ನಾಯಕತ್ವದ ಮೊದಲ ದಿನದ ಹಾಗೆಯೇ ಪರಿಸ್ಥಿತಿ ಸಾಧಾರಣವಾಗಿದ್ದಿತು. ರಾಧೇಯನು ಅರ್ಜುನನನ್ನು ಕೊಲ್ಲಲಿಲ್ಲವೆಂದು ದುರ್ಯೋಧನನಿಗೆ ನಿರಾಸೆಯಾಗಿದ್ದಿರಬಹುದು. ನಕುಲನನ್ನು ಸುಲಭವಾಗಿ ಕೊಲ್ಲಬಹುದಾಗಿದ್ದರೂ ಕೊಲ್ಲದೆ ಬಿಟ್ಟಿದ್ದನ್ನೂ ಅವನು ಗಮನಿಸಿರಬಹುದು. ಆದರೂ ಒಂದೂ ಮಾತನಾಡಲಿಲ್ಲ. ರಾಧೇಯನನ್ನು ಕಂಡರೆ ರಾಜನಿಗೆ ಅಷ್ಟೊಂದು ಪ್ರೀತಿ. ಪಾಳೆಯದಲ್ಲಿ ಅವರವರ ಡೇರೆಗಳಿಗೆ ಹೊರಡುವಾಗ ದುರ್ಯೋಧನನ ಕೈಕುಲುಕಿ ರಾಧೇಯನು, ಅರ್ಜುನ ತುಂಬ ಬುದ್ಧಿವಂತ, ಕುಶಲತೆಯಿಂದ ಯುದ್ಧ ಮಾಡುತ್ತಾನೆ. ಯಾವ ಕ್ಷಣದಲ್ಲಿ ಏನು ಮಾಡಬೇಕೆಂದು ಕೃಷ್ಣನು ಅವನಿಗೆ ಸೂಚನೆ ಕೊಡುತ್ತಾನೆ. ಅದರಿಂದಾಗಿಯೇ ಅವನು ಇನ್ನೂ ಬದುಕಿರುವುದು. ಆದರೆ ನಾಳೆ ನಾನು ಅಗತ್ಯವಾದುದನ್ನೇ ಮಾಡುತ್ತೇನೆ. ನನ್ನ ಪ್ರತಿಜ್ಞೆಯನ್ನು ನೆರವೇರಿಸಿಕೊಳ್ಳುತ್ತೇನೆ ಎಂದಾಗ ರಾಜನು, ನನಗೆ ಗೊತ್ತು ರಾಧೇಯ, ನನಗೆ ಗೊತ್ತು ಎಂದು ಮಾತ್ರ ಹೇಳಿ ಸುಮ್ಮನಾದನು. ವೀರರೆಲ್ಲ ಮಲಗಿಕೊಂಡಿದ್ದರು. ಎಲ್ಲರೂ ರಾಧೇಯನ ಬಗ್ಗೆ ಯೋಚಿಸುತ್ತಿದ್ದರು. ರಾತ್ರಿ ಎಷ್ಟೋ ಹೊತ್ತಾದ ಮೇಲೆ ರಾಧೇಯನು ದುರ್ಯೋಧನನ ಡೇರೆಗೆ ಹೋದನು. ಮಾರನೆಯ ದಿನ ಮಾಡಬೇಕಾದದ್ದನ್ನು ಯೋಚಿಸತೊಡಗಿದರು.
ರಾಜನು ತನ್ನೊಬ್ಬನ ಮೇಲೆಯೇ ಅವಲಂಬಿಸಿರುವನೆಂದು ಅವನಿಗೆ ಗೊತ್ತು. ಆದರೆ ಏಕೋ ಅವನಿಗೆ ಇದು ರಾಜನೊಂದಿಗೆ ತಾನು ಕಳೆಯಲಿರುವ ಕೊನೆಯ ರಾತ್ರಿ ಎನಿಸಿಬಿಟ್ಟಿತ್ತು. ರಾಧೇಯನು, ದುರ್ಯೋಧನ, ನಾಳೆ ನಾನು ಅರ್ಜುನನೊಡನೆ ಹೋರಾಡುತ್ತೇನೆ. ಹೋರಾಡಲೇಬೇಕು. ಇಬ್ಬರಲ್ಲಿ ಒಬ್ಬರು ಸಾಯುತ್ತೇವೆ. ಇದಾಗದ ಹೊರತು ನಾನು ಪಾಳಯಕ್ಕೆ ಹಿಂತಿರುಗುವುದಿಲ್ಲ. ಮಹಾರಾಜ, ನಾವೀಗ ನಮ್ಮಿಬ್ಬರ ಪ್ರೌಢಿಮೆಯನ್ನು ನೋಡೋಣ. ನಾನು ಅರ್ಜುನನಿಗಿಂತ ತುಂಬ ಮೇಲ್ಮಟ್ಟದವನು. ಕೃಪನೆನ್ನುವಂತೆ ನಾನು ಬೊಗಳೆಗಾಗಿ ಹೇಳುತ್ತಿಲ್ಲ. ನಿಜವಾದ ಸಂಗತಿಯೇ ಇದು. ಇಬ್ಬರಲ್ಲಿಯೂ ದಿವ್ಯಾಸ್ತ್ರಗಳು ಇವೆ. ಇದು ಮುಂದಿನ ಭಾಗದಲ್ಲಿ ಮುಂದುವರಿಯುವುದು.